ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ರಕ್ಷೇ ಯಮಾಮೃತಾತ್. ಓಂ ನಮಃ ಶಿವಾಯ ಶಿವಾಯ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ನೋಡಿ ಒಂದು ವಿಶೇಷವಾಗಿರ್ತಕ್ಕಂಥ ಮಾಹಿತಿ ನಾನು ಕೊಡ್ತಾಲೇ ಬಂದಿದ್ದೇನೆ. ಈ ದಿನ ಭಾಳ ವಿಶೇಷವಾಗಿ ಈ ಶನಿಯ ಸಂಚಾರದ ಒಂದು ಫಲಾನುಫಲಗಳು ಹೇಗಿರ್ತಕ್ಕಂಥದ್ದು ಕಟಕ ರಾಶಿ ಕಟಕ ಲಗ್ನದ ಮೇಲೆ, ಇದು ಭಾಳ ಮುಖ್ಯ. ಇಷ್ಟು ದಿನ ಸಂಕಷ್ಟಗಳು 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 ಅಂತ ಇರ್ತಕ್ಕಂಥವ್ರಿಗೆ ಈ ದಿನ ಅಂದರೆ ಈ ಒಂದು ಟ್ರಾನ್ಸಿಟ್ ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ಸಾಂತ್ವನವನ್ನು ಕೊಡ್ತಕ್ಕಂಥದ್ದು ಇರ್ತದೆ. ಒಂದು ರೀತಿಯಾದಂಥ ಸಾಂತ್ವನ. ಅನೇಕ ಕಷ್ಟಗಳನ್ನು ಎದುರಿಸ್ತಕ್ಕಂಥ ಕಟಕ ರಾಶಿ ಕಟಕ ಲಗ್ನಕ್ಕೆ ಭಾಗ್ಯಸ್ಥಾನಕ್ಕೆ ಶನಿ ಮಹಾದೇವ ಎಂಟ್ರಿ ಆಗ್ತಾ ಇದ್ದಾನೆ. ಸಪ್ತಮಾಧಿಪತಿ ಹಾಗೂ ಅಷ್ಟಮಾಧಿಪತಿ ಒಂಬತ್ತರ ಸ್ಥಾನ ಅಂತ ನೋಡಿದ್ವಿ. ಸಂಕಷ್ಟದಲ್ಲಿದ್ರಿ, ಅನೇಕ ರೀತಿಯಾದಂಥ ಸಮಸ್ಯೆಗಳು ಎದುರಿಸ್ತಾ ಇರ್ತಕ್ಕಂಥವ್ರು ಇದ್ರಿ, ಎಲ್ಲರೂ ಎದುರಿಸಿದ್ರು. ಶನಿಯಿಂದ ಸಮಸ್ಯೆ ಬರ್ತಾ ಇದೆ, ಶನಿಯಿಂದ ಸಮಸ್ಯೆ ಬರ್ತಿದೆ, what is the responsible, ಏನು ಏನು ರೆಸ್ಪಾನ್ಸಿಬಿಲಿಟಿ ಅಲ್ಲಿದೆ, ಯಾವ ದಶಾಭುಕ್ತಿ ನಡೀತಾ ಇದೆ, ಎಲ್ಲ ಸಂಕಷ್ಟಕ್ಕೂ ಕಟಕ ರಾಶಿಯವ್ರಿಗೆ ಶನಿನೇ ಸಮಸ್ಯೆ ಕೊಡ್ತಾ ಇದೆಯಾ ನೋಡ್ಕೊಂಡ್ಬಿಟ್ಟು ಬನ್ನಿ. ಯಾರ್ಯಾರು ರಿಸರ್ಚ್ ರಿಲೇಟೆಡಲ್ಲಿದ್ದಾರೆ ಕಟಕ ರಾಶಿಯಲ್ಲವರು, ಯಾರ್ಯಾರು ಒಳ್ಳೆಯ ಒಂದು ಫಾರ್ಮರ್ ಆಗಿದ್ದಾರೆ ಅಥವಾ ಅನೇಕ ರೀತಿಯಾದಂಥ ಕೆಲಸಗಳಲ್ಲಿದ್ದಾರೆ ಕಟಕ ರಾಶಿಯವ್ರಿಗೆ, ಯಾರಿಗೋ ಒಬ್ರಿಗೆ ಕಷ್ಟ ಬಂತು, ಯಾರಿಗೋ ಒಬ್ರಿಗೆ ಸಮಸ್ಯೆ ಬಂತು ಅಂದರೆ ಅದು ಶನಿ ಮಹಾದೇವನನ್ನು ಹೊಣೆ ಮಾಡ್ತಕ್ಕಂಥದ್ದು is two dangerous. Maximum ಕಟಕ ರಾಶಿ ಕಟಕ ಲಗ್ನಕ್ಕೆ ಒಂದು ರೀತಿಯಾಗಿ ಒಂಬತ್ತರ ಸ್ಥಾನ ಆಧ್ಯಾತ್ಮಿಕವಾಗಿರ್ತಕ್ಕಂಥ, ಅಂದರೆ ದೇವರ ಸ್ಥಾನ ಒಂಬತ್ತರ ಸ್ಥಾನ ಒಂದು ವಿಶೇಷವಾಗಿ ಆಧ್ಯಾತ್ಮಿಕತೆಯನ್ನು ಕೊಡ್ತಕ್ಕಂಥ ಸ್ಥಾನ, ದೈವಿಕ ಮನೋಭಾವದ ಸ್ಥಾನ, ಭಾಗ್ಯಸ್ಥಾನ ಕೂಡ ಹೌದು. ಯಾರು ಕಟಕ ರಾಶಿ ಕಟಕ ಲಗ್ನವ್ರಿಗೆ ಅನೇಕ ಸಂಕಷ್ಟಗಳನ್ನು ಎದುರಿಸಿದ್ರೋ ನೋಡಿ, ಈ ಕಟಕ ರಾಶಿ ಕಟಕ ಲಗ್ನಕ್ಕೆ ಕೂತಿರ್ತಕ್ಕಂಥ ಶನಿ ಮಹಾದೇವ ತೃತೀಯ ಭಾವವನ್ನು ವೀಕ್ಷಣೆ, ಕಷ್ಟಕ್ಕ ಕಷ್ಟ ಕಷ್ಟವನ್ನು ಹಾಳು ಕಷ್ಟ ತೃತೀಯ ಭಾವವನ್ನು ನೋಡಿದಾಗ ಕಷ್ಟಗಳು ಕಡಿಮೆ ಆಗ್ತಾ ಬರ್ತದೆ. ಹಾಗೆ ವಿಶೇಷವಾಗಿ ನಿಮಗೆ ಶನಿ ಮಹಾದೇವ ನೋಡ್ತಕ್ಕಂಥದ್ದು ಹನ್ನೊಂದರ ಸ್ಥಾನವನ್ನು ಸಹಿತವಾಗಿ ನೋಡ್ತದೆ. ಹನ್ನೊಂದರ ಸ್ಥಾನ ಲಾಭಸ್ಥಾನವನ್ನು ವೀಕ್ಷಣೆಯನ್ನು ಮಾಡ್ತಾನೆ. ಲಾಭದಲ್ಲಿ ಕೊರತೆ ಆಗ್ಬೋದು, ಕಷ್ಟಪಟ್ಟು ಲಾಭದಲ್ಲಿ ಕೊರತೆ. ಹಾಗೆ ವಿಶೇಷವಾಗಿ ಕೆಲಸ ಸ್ಥಾನವನ್ನು ನೋಡ್ತಾನೆ, ಆರರ ಸ್ಥಾನ. ಇಲ್ಲಿ ನೋಡಿ, ಒಂದು ಸಿಂಪಲ್ ಲಾಜಿಕ್ ನಿಮಗೆ ಕಟಕ ರಾಶಿ ಕಟಕ ಲಗ್ನಕ್ಕೆ ಕೊಡುತ್ತೆ. ತೃತೀಯ ಹಾಗೆ ಷಷ್ಠ ಹಾಗೆ ಏಕಾದಶ ಭಾವ ಉಪಚಯ ಸ್ಥಾನವನ್ನು ಶನಿ ಮಹಾದೇವ ನಿಮ್ಮ ಜಾತಕಕ್ಕೆ ವೀಕ್ಷಣೆ ಮಾಡ್ತಾನೆ ಒಂಬತ್ತರ ಸ್ಥಾನದಲ್ಲಿ ಕೂತು. ಕಟಕ ರಾಶಿ ಕಟಕ ಲಗ್ನಕ್ಕೆ ಭಾಗ್ಯಸ್ಥಾನದಲ್ಲಿ ಕೂತಿರ್ತಕ್ಕಂಥ ಶನಿ ಮಹಾದೇವ ಈ ಮೂರೂ ಸ್ಥಾನವನ್ನು ವೀಕ್ಷಣೆಯನ್ನು ಮಾಡೋದ್ರಿಂದ ನಿಜವಾಗ್ಲೂ ನೀವು ಒಂದು ರೀತಿಯಾಗಿ ಅದೃಷ್ಟವಂತರು ಅನ್ನೋದರಲ್ಲಿ ಚ ಒಂದು ಮಾತೇ ಇಲ್ಲ. ಯಾಕೆ ಉಪಚಯ ಸ್ಥಾನಗಳನ್ನು ನೋಡಿದಾಗ, ಕ್ರೂರಗ್ರಹಗಳು ಉಪಚಯ ಸ್ಥಾನಗಳನ್ನು ವೀಕ್ಷಣೆಯನ್ನು ಮಾಡಿದಾಗ ಗ್ರೋಯಿಂಗ್ ಆಗ್ತದೆ, ಅಭಿವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ. ಇಲ್ಲಿ ಒಂದು ವಿಶೇಷತೆ ತಿಳ್ಕೊಬೇಕಾಗಿರ್ತಕ್ಕಂಥ ಕಟಕ ರಾಶಿ ಕಟಕ ಲಗ್ನದವ್ರಿಗೆ ಶನಿ ದೇವ ಕೂತಿರ್ತಕ್ಕಂಥದ್ದು ಸ್ಥಾನದಲ್ಲಿ ಅತಿ ಹೆಚ್ಚು ಅಭಿವೃದ್ಧಿಯನ್ನು ಮಾಡುತ್ತೆ. ಇದ್ದಕ್ಕಿದ್ದಾಗೆ ಭಾಗ್ಯ ಉದಯ ಆಗ್ತಕ್ಕಂಥದ್ದು, ದೂರ ಪ್ರಯಾಣಗಳನ್ನು ಕೊಡ್ತಕ್ಕಂಥದ್ದು, ಹಾಗೆ ಒಂದು ಸಂಧಾನದ ಮೂಲಕ ಯಾವುದಾದ್ರೂ ಸಮಸ್ಯೆಗಳಿತ್ತು ಅಂತಕ್ಕಂಥದ್ದನ್ನು ಬಗೆಹರಿಸ್ತಕ್ಕಂಥದ್ದು, ಹಾಗೆ ವಿದೇಶ ಪ್ರಯಾಣಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡ್ತಕ್ಕಂಥದ್ದು, ಜೊತೆಗೆ ಒಳ್ಳೆಯ ಸಲಗ ಸಲಹೆಗಾರರು ಕೂಡ ನೀವಾಗ್ತೀರಿ. ದೂರ ಪ್ರಯಾಣಗಳು ಕೂಡ ನಿಮ್ಮ ಜಾತಕದಲ್ಲಿ ನಡೀತದೆ. ಈ ಒಂದು ಸಂದರ್ಭ ನೋಡಿ, ಇವೆಲ್ಲ ವೀಕ್ಷಣೆ ಅಂದರೆ ಇವೆಲ್ಲ ಶನಿದೇವ ಕೊಡ್ತಕ್ಕಂಥದ್ದು ನಿಮ್ಮ ಜಾತಕಕ್ಕೆ. ಹೌದು ಕೂಡ ಶನಿ ದಶಾ ಭುಕ್ತಿಗಳಲ್ಲಿದ್ದಾಗ ವಿಶೇಷವಾಗಿರ್ತಕ್ಕಂಥ ಫಲ, ಅಂತರ್ಭುಕ್ತಿಯಲ್ಲಿ ಬಂದಾಗ ಆ ಒಂದು ಸಮಸ್ಯೆ, ಆ ಒಂದು ಸಂದರ್ಭ ಕೊಟ್ಟೋಗ್ತದೆ. ಇಲ್ಲಿ ನಿಮಗೆ ಒಂದು ಬಿಗ್ ರಿಲೀಫ್ ಇದ್ದಾಗೆ ಈ ಸ್ಥಾನಗಳನ್ನು ವೀಕ್ಷಣೆ ಮಾಡಿದಾಗ ತೃತೀಯ ಭಾವ, ನೀವೇನಾದರೂ ಇಷ್ಟು ದಿನ ಸಂಕಷ್ಟ ಎಷ್ಟೇ ಕಷ್ಟಪಟ್ಟಿದ್ನಪ್ಪ, there is no use ಹೇಳ್ತಾ ಇದ್ರಿ, ಬಟ್ ಈಗ ಆ ಒಂದು ಸಮಸ್ಯೆ ಕಡಿಮೆ ಆಗುತ್ತೆ. ನೀವು ತಮ್ಮ ಕೆಲಸ ಹಾಗೆ ತಮ್ಮ ಶ್ರಮ ಇವೆಲ್ಲವನ್ನ ನ್ಯಾಯಬದ್ಧವಾಗಿ ಧರ್ಮಯುತವಾಗಿದ್ದಾಗ, ಧರ್ಮ ಧರ್ಮದ ಮನೆ ಕೂಡ ಧರ್ಮಯುತವಾಗಿದ್ದಾಗ ಮ್ಯಾಕ್ಸಿಮಮ್ ಈ ಕಾಲಘಟ್ಟ ನಿಮ್ಮನ್ನು ಅತ್ಯಂತ ಶುಭವನ್ನು ಮಾಡ್ತಕ್ಕಂಥದ್ದು ಶನಿದೇವ. ಮ್ಯಾಕ್ಸಿಮಮ್ ಸೂಪರಾಗಿ ಮಾಡಿಬಿಡುತ್ತೆ. ನೀವು ಕಷ್ಟಕ್ಕೆ ತಕ್ಕ ಪ್ರತಿಫಲವನ್ನು ಸಹಿತವಾಗಿ ಕೊಡುತ್ತೆ. ಸ್ವಲ್ಪ ವಿಳಂಬತೆ ಮಾಡಬಹುದಷ್ಟೆ, ವಿಳಂಬತೆ ಆದರೂ ಸಹಿತವಾಗಿ ನಿಮಗೆ ಅತಿಯಾದಂಥ ಲಾಭವನ್ನು ಈ ಶನಿದೇವ ಕೊಡ್ತಾನೆ. ಅನೇಕ ಸಂಕಷ್ಟಗಳಿಗೆ ದೂರವನ್ನು ಮಾಡ್ತಕ್ಕಂಥದ್ದಿರುತ್ತೆ. ನಿಮ್ಮ ಶತ್ರುಗಳಾಗಿದ್ದವರೇ ಮಿತ್ರರಾಗ್ತಕ್ಕಂಥ ಸನ್ನಿವೇಶಗಳು ಸಹಿತವಾಗಿ ಬರ್ತದೆ. ಯಾಕೆಂದರೆ ದಶಮ ಸ್ಥಾನ ಆರರ ಸ್ಥಾನವನ್ನು ವೀಕ್ಷಣೆ ಮಾಡ್ತಾರೆ, ಶತ್ರು ದಮನವನ್ನು ಮಾಡ್ತಕ್ಕಂಥದ್ದಿರುತ್ತೆ.
ಮ್ಯಾಕ್ಸಿಮಮ್ ಈ ಕಾಲ ಅತ್ಯಂತ ಶುಭದ ಕಾಲ ಕಟಕ ರಾಶಿ ಕಟಕ ಲಗ್ನದವ್ರಿಗೆ. ಅನೇಕ ರೀತಿಯಾದಂಥ ಲಾಭಗಳನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ನೀವೇನಾದರೂ ಜಡ್ಜ್ ಆಗಿದ್ದಂಥ ಸಂದರ್ಭ ಇದ್ದರೆ, ಲಾಯರ್ ಆಗಿದ್ದೀರಿ ಅಥವಾ ಕ್ರಿಮಿನಲ್ ಲಾಯರ್ ಆಗಿದ್ದೀರಿ, ಪೊಲೀಸ್ ಹುದ್ದೆಗಳಲ್ಲಿದ್ದೀರಿ, ಮ್ಯಾಕ್ಸಿಮಮ್ ನಿಮ್ಮ ಡೆಸಿಗ್ನೇಷನ್ ಚೇಂಜ್ ಆಗುತ್ತೆ, ಅಥವಾ ನಿಮ್ಮ ಟ್ರಾನ್ಸ್ಫರ್ ಆಗ್ತಕ್ಕಂಥದ್ದಿರುತ್ತೆ, ಅಥವಾ ಕೆಲಸದಲ್ಲಿ ತಾವು ಚೇಂಜ್ ಆಫ್ ಜಾಬ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ವಿದೇಶ ಪ್ರಯಾಣಗಳನ್ನು ಶನಿದೇವ ಕೊಡ್ತಕ್ಕಂಥದ್ದಿರುತ್ತೆ ನಿಮ್ಮ ಜಾತಕದಲ್ಲಿ. ಅಂದರೆ ಶನಿ ದಶ ಶನಿ ಭುಕ್ತಿ ಇದ್ದಂಥ ಸಂದರ್ಭದಲ್ಲಿ ಅನೇಕ ರೀತಿಯಾದಂಥ ಭಾಗ್ಯವನ್ನು ತರ್ತಾನೆ ಶನಿದೇವ. ಮದುವೆ ವಿಚಾರದಲ್ಲಿ ಏನಾದರೂ ಮದುವೆ ಆಗಿ ಡಿವೋರ್ಸ್ ಆಗಿತ್ತು ಅಂತಕ್ಕಂಥವ್ರಿಗೆ ಎರಡನೇ ಮದುವೆ ಭಾಗ್ಯವನ್ನು ಸಹಿತವಾಗಿ ತರ್ತಾನೆ. ಒಂಬತ್ತು ಏಳು ಮತ್ತು ಒಂಬತ್ತರ ಏಳರ ಅಧಿಪತಿ ಒಂಬತ್ತರ ಸ್ಥಾನ ಇನ್ನೊಂದರ ಇನ್ನೊಂದು ಮದುವೆ ಅಂತ ಕೂಡ ಹೇಳ್ಬೋದು. ಕಂಕಣ ಭಾಗ್ಯ ಕೂಡ ಈ ಒಂದು ಸಂದರ್ಭ ಕಟಕ ರಾಶಿ ಕಟಕ ಲಭ್ಯ ಇರ್ತಕ್ಕಂಥದ್ದಿರುತ್ತೆ. ಧಾರ್ಮಿಕತೆ ಇದ್ದಾಗ ಮಾತ್ರ ಅನೇಕವಾಗಿರ್ತಕ್ಕಂಥ ವಿಚಾರಗಳು ಈ ಒಂದು ಸಂದರ್ಭ ಧಾರ್ಮಿಕ ಕ್ಷೇತ್ರಗಳನ್ನು ಭೇಟಿ ಮಾಡ್ತೀರಿ. ಈ ಒಂದು ಸಂದರ್ಭ ನಿಜವಾಗ್ಲೂ ಒಂಬತ್ತರ ಸ್ಥಾನ ನಿಮಗೆ ಜ್ಞಾನೋದಯದ ಸ್ಥಾನ ಅಂತ ಕೂಡ ಕರೆದ್ವಿ. ಅತ್ಯದ್ಭುತವಾಗಿ ನೀವೊಬ್ಬ ಪರಿಪೂರ್ಣವಾಗಿ ಮನುಷ್ಯರಾಗ್ತಕ್ಕಂಥದ್ದು ಕಟಕ ರಾಶಿ ಕಟಕ ಲಗ್ನದವ್ರಿಗೆ ಅತ್ಯಂತ ಶುಭವನ್ನು ಕೂಡ ನೋಡುತ್ತೆ. ಯಾಕೆಂದರೆ ಒಂಬತ್ತರ ಸ್ಥಾನ ಜ್ಞಾನಸ್ಥಾನ ಅಂತ ಕೂಡ ನೋಡಿದ್ವಿ. ಆ ಜ್ಞಾನವನ್ನು ಯಾರನ್ನು ನಂಬಬೇಕು, ಯಾರನ್ನು ಸರಿಯಾಗಿ ವಿಶ್ವಾಸಕ್ಕೆ ಇಟ್ಕೋಬೇಕು ಅಂತಕ್ಕಂಥದ್ದೆಲ್ಲ ವಿಚಾರಗಳು ನಿಮ್ಮ ಒಂದು ಜಾತಕಕ್ಕೆ ಬರ್ತದೆ. ಕೆಲಸಗಾರರಂತೂ ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ಔದಾರ್ಯತೆಯನ್ನೇ ತೋರ್ತಕ್ಕಂಥದ್ದು ನಿಮ್ಮ ಜಾತಕಕ್ಕೆ ತೋರಿಸ್ತದೆ. ನೀವೊಬ್ಬ ಓನರ್ ಆಗಿದ್ದೀರ, ಫ್ಯಾಕ್ಟ್ರಿ ಓನರ್ ಅಂತಕ್ಕಂಥವ್ರು ತುಂಬಾ ನಿಮ್ಮ ಒಂದು ಆ್ಯಟಿಟ್ಯೂಡ್ ಅಂದರೆ ನಿಮ್ಮ ಒಂದು ಸ್ಥಾನಕ್ಕೆ ಗೌರವ ಕೊಡ್ತಕ್ಕಂಥ ವ್ಯಕ್ತಿತ್ವಗಳು ಕೆಲಸಗಾರರ ಬೆಳೆಯುತ್ತೆ. ಈ ಒಂದು ಸಂದರ್ಭ ಎರಡೂವರೆ ವರ್ಷಗಳ ಕಾಲ ಇಪ್ಪತ್ತೊಂಬತ್ತನೇ ತಾರೀಕು ಬದಲಾವಣೆಯನ್ನು ತಗೊಳ್ತಕ್ಕಂಥ ಶನಿ ಅಂದರೆ ಮಾರ್ಚ್ ಇಪ್ಪತ್ತೊಂಬತ್ತಕ್ಕೆ ಸುದೀರ್ಘವಾಗಿ ನಿಮಗೆ ಭಾಗ್ಯಸ್ಥಾನದಲ್ಲಿದ್ದು ಅನೇಕ ರೀತಿಯಾದಂಥ ಸಹಾಯಗಳನ್ನು ನಿಮ್ಮ ಮುಂದೆ ಕೊಡ್ತಾನೆ. ಮೊದಲ ವಿಚಾರದಲ್ಲಿ ಸ್ವಲ್ಪ ಸಂಕಷ್ಟಗಳು ಕಾಡಿದ್ರು ಮಧ್ಯಭಾಗದಿಂದ ನಿಮಗೆ ಖಂಡಿತವಾಗಿ ಭಾಳ ಶುಭ ಇರ್ತಕ್ಕಂಥದ್ದಿರುತ್ತೆ. ಎರಡೂವರೆ ವರ್ಷಗಳ ಕಾಲ ಮೀನರಾಶಿಯಲ್ಲಿರ್ತಕ್ಕಂಥ ಗುರುವಿನ ಒಂದು ಮನೆಯಲ್ಲಿರ್ತಕ್ಕಂಥ ಶನಿ ಖಂಡಿತವಾಗಿ ಅನೇಕ ಸಂಕಷ್ಟಗಳನ್ನು ದೂರ ಮಾಡ್ತಕ್ಕಂಥದ್ದಿರುತ್ತೆ. ದೂರ ಮಾಡಿ ನಿಮ್ಮನ್ನು ಪರಿಪೂರ್ಣವಾಗಿರ್ತಕ್ಕಂಥ ಮನುಷ್ಯರನ್ನು ಮಾಡಿ ಮಾಡ್ತಕ್ಕಂಥಿರುತ್ತೆ. ಸಂಕಷ್ಟಗಳಿಗೆ ದೂರವಾಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತೀರಿ. ನಿಮ್ಮ ತೋಳ್ಬಲದಿಂದ ಮ್ಯಾಕ್ಸಿಮಮ್ ಅಭಿವೃದ್ಧಿಯನ್ನು ಕಾಡ್ತಕ್ಕಂಥದ್ದಿರುತ್ತೆ. ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಅತ್ಯಂತ ಶುಭ ಕಾಲ, ಅತಿಯಾದಂಥ ಲಾಭವನ್ನು ಮಾಡ್ತಕ್ಕಂಥದ್ದಿರುತ್ತೆ. ಮನೆ ಕಟ್ಟಿ ಮನೆ ಮಾರಾಟ ಮಾಡ್ತಕ್ಕಂಥ ಕನ್ಸ್ಟ್ರಕ್ಷನ್ ಪೀಪಲ್ಗಳಿಗಂತೂ ಅತ್ಯದ್ಭುತವಾಗಿರ್ತಕ್ಕಂಥ ಲಾಭವನ್ನು ನೋಡ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಭೂಮಿಯ ವಿಚಾರದಲ್ಲಿ ಲಾಭವನ್ನು ಕಾಣ್ತಕ್ಕಂಥದ್ದು ತೋರಿಸ್ತದೆ.
ವ್ಯವಸಾಯಗಾರ ವ್ಯವಸಾಯಗಾರರಿಗೆ ಸ್ವಲ್ಪ ಮಟ್ಟಿಗೆ ತಾವು ತುಂಬ ಶಾರ್ಟ್ ಪೀರಿಯಡ್ ಇರ್ತಕ್ಕಂಥ ಬೆಳೆಗಳಲ್ಲಿ ಅಷ್ಟು ಸ್ವ ಲಾಭವನ್ನು ತರಲಿಕ್ಕಿಲ್ಲ. ಸ್ವಲ್ಪ ಮಟ್ಟಿಗೆ ಲಾಂಗ್ ಟರ್ಮ್ ಡ್ಯೂರೇಷನ್ ಇರ್ತಕ್ಕಂಥದ್ದು ಇದು ನಿಮಗೆ ವಿಶ್ ವಿಶೇಷವಾಗಿರ್ತಕ್ಕಂಥ ಲಾಭ ರೈತರಿಗೆ ತರ್ತಕ್ಕಂಥದ್ದು ಇರುತ್ತೆ. ವಿದ್ಯಾರ್ಥಿ ಸೆಕ್ಟರ್ಸ್ ನೋಡಿದಾಗ ವಿದ್ಯಾರ್ಥಿ ಸೆಕ್ಟರ್ಸ್ಗೆ ಸ್ವಲ್ಪ ಮಟ್ಟಿಗೆ ಸೋಂಬೇರಿತನ ಕಾಡ್ತಕ್ಕಂಥದ್ದಿರುತ್ತೆ. ಆದರೆ ವಿದೇಶ ಪ್ರಯಾಣ ಮತ್ತು ಮ್ಯಾಕ್ಸಿಮಮ್ ಕೊಡ್ತಾ ಕೊಡ್ತಕ್ಕಂಥದ್ದಿರುತ್ತೆ. ಈ ಕಾಲ ವಿದ್ಯಾರ್ಥಿಗಳಿಗೆ ಅಷ್ಟು ಶುಭತ್ವ ಇಲ್ಲದಲೇ ಇದ್ದರೂ ಎಫರ್ಟ್ ಹಾಕಿದಾಗ ಮಾತ್ರ ನಿಮಗೆ ಶುಭ ಆಗ್ತಕ್ಕಂಥದ್ದು ಈ ಒಂದು ಸಂದರ್ಭವನ್ನು ಶನಿ ಕೊಡ್ತದೆ. ಹಾಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಭಾಗ್ಯಸ್ಥಾನದಲ್ಲಿರ್ತಕ್ಕಂಥ ನಿಮಗೆ ಖಂಡಿತವಾಗಿ ಆರೋಗ್ಯ ಅಭಿವೃದ್ಧಿ, ಸಮಸ್ಯೆಗಳಿತ್ತು ಆರೋಗ್ಯದಲ್ಲಿರ್ತಕ್ಕಂಥವ್ರಿಗೆ ಅತ್ಯಂತ ಲಾಭವನ್ನು ಕೊಡ್ತಕ್ಕಂಥದ್ದು ಶನಿದೇವ ಆಗುತ್ತೆ. ಮ್ಯಾಕ್ಸಿಮಮ್ ನೀವು ಧಾರ್ಮಿಕವಾಗಿದ್ದಷ್ಟು ಶನಿ ಮಹಾದೇವ ನಿಮ್ಮ ಹೆಸರು, ಕೀರ್ತಿ, ಪ್ರತಿಷ್ಠೆ, ಭಾಗ್ಯವನ್ನು ತಂದುಕೊಡ್ತಕ್ಕಂಥದ್ದು. ಬದಲಾವಣೆ ಸಮಯವನ್ನು ತಂದುಕೊಡ್ತಾನೆ ಶನಿದೇವ ಕಟಕ ರಾಶಿ ಕಟಲಗ್ನಕ್ಕೆ. ಬದಲಾವಣೆಯ ಸಮಯ ಇದೊಂದು ಕೂಡ. ಇಷ್ಟು ಈ ಒಂದು ಶನಿ ಬದಲಾವಣೆ ಕಾಲ ಕುಂಭರಾಶಿಯಿಂದ ಮೀನರಾಶಿಗೆ ಬದಲಾವ ಬದಲಾವಣೆ ಆಗೋದ್ರಿಂದ ನಿಮ್ಮ ಬದಲಾವಣೆ ಕಡಾಖಂಡಿತವಾಗಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.